ಬೆಂಗಳೂರಿನಲ್ಲಿ electric bike showroom ಗೆ ಬೆಂಕಿ ಬಿದ್ದಿದೆ. ಬೆಂಗಳೂರಲ್ಲಿ electric bike showroom ಗೆ ಬೆಂಕಿ ಬಿದ್ದಿದೆ. ಬೆಂಗಳೂರಲ್ಲಿ ನಡೆದಿರುವಂತಹ ಘಟನೆ, electric bike showroom ಗೆ ಬೆಂಕಿ ಬಿದ್ದಿದೆ. ರಾಜಾಜಿನಗರದ ರಾಜ್ಕುಮಾರ್ electric showroom, ಕಣ್ವ ಆಸ್ಪತ್ರೆ ಸಮೀಪದಲ್ಲಿರುವಂತಹ ಎಲೆಕ್ಟ್ರಿಕ್ ಶೋರೂಮ್ಗೆ ಬೆಂಕಿ ಬಿದ್ದಿದೆ. ರಾಜಾಜಿನಗರ ರಾಜ್ಕುಮಾರ್ ರಸ್ತೆಯಲ್ಲಿರುವಂತಹ ಬೈಕ್ ಶೋರೂಮ್ ಇದು. ಕಣ್ವ ಆಸ್ಪತ್ರೆಯ ಸಮೀಪದಲ್ಲೇ ಇದೆ ಈ bike showroom. Electric bike ಶೋರೂಮ್ಗೆ ಬೆಂಕಿ ಬಿದ್ದಿದೆ. ಬೆಂಗಳೂರಲ್ಲಿ ಈ ಹಿಂದೆ ಸಹ ಒಂದು ಬೈಕ್ ಶೋರೂಮ್ಗೆ ಬೆಂಕಿ ಬಿದ್ದಿತ್ತು. ಈಗ ಮತ್ತೆ ಅಂತದ್ದೇ ಒಂದು ಘಟನೆ ನಡೆದಿದೆ. ಬೆಂಕಿಯ ಕಾರಣಕ್ಕೆ ಸ್ಫೋಟಗೊಳ್ತಾ ಇದ್ದಾವೆ ಎಲೆಕ್ಟ್ರಿಕ್ ಬೈಕ್ಗಳು. ಶೋರೂಮ್ ಹೊತ್ತಿ ಉರಿತಾ ಇದೆ. ಅಕ್ಕಪಕ್ಕದ ಕಟ್ಟಡಗಳಿಗೂ ಸಹ ಬೆಂಕಿ ವ್ಯಾಪಿಸಿಕೊಳ್ತಾ ಇದೆ. ಬೆಂಕಿ ಹೆಚ್ಚಾಗ್ತಾ ಇದ್ದಂತೆ ಅಲ್ಲಿರುವಂತಹ ಒಂದೊಂದೇ ಬೈಕ್ಗಳು ಸ್ಫೋಟಗೊಳ್ತಾ ಇದ್ದಾವೆ. ಇಡೀ ಶೋರೂಮ್ ಹೊತ್ತಿ ಉರಿತಾ ಇದೆ. ಶೋರೂಮ್ಗೆ ಬೆಂಕಿ ಬಿದ್ದಿರುವ ಕಾರಣದಿಂದಾಗಿ ಅಕ್ಕಪಕ್ಕದ ಕಟ್ಟಡಗಳಿಗೂ ಸಹ ಬೆಂಕಿ ತಗಲ್ತಾ ಇದೆ. electric bike showroom ನಲ್ಲಿ ಕಾಣಿಸಿಕೊಂಡಿರುವಂತಹ ಬೆಂಕಿ ಅಕ್ಕಪಕ್ಕದಲ್ಲೂ ಸಹ ಕಟ್ಟಡಗಳೇನಿದ್ದಾವೆ ಆ ಕಟ್ಟಡಗಳಿಗೂ ಸಹ ಬೆಂಕಿ ಆವರಿಸಿಕೊಳ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯಗಳು. ಬೆಂಗಳೂರಲ್ಲಿ electric bike showroom ಗೆ ಬೆಂಕಿ ಬಿದ್ದಿದೆ. ರಾಜಾಜಿನಗರದ ರಾಜ್ಕುಮಾರ್ ರಸ್ತೆಯಲ್ಲಿರುವಂತಹ ಶೋರೂಮ್ ಇದು. ಬೆಂಕಿಯ ತೀವ್ರತೆ ಯಾವ ಮಟ್ಟಿಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. electric bike showroom ಇದು. ಸಾಕಷ್ಟು ಬೈಕ್ಗಳು ಸಹ ಇದರಲ್ಲಿ ಇತ್ತು. ಹಾಗಾಗಿ ಬೆಂಕಿ ಹೆಚ್ಚಾಗ್ತಾ ಆಗ್ತಾ ಅದರೊಳಗಿರುವಂತಹ ಬೈಕ್ಗಳು ಒಂದೊಂದೇ ಸ್ಫೋಟಗೊಳ್ತಾ ಇದ್ದಾವೆ. ಅದರ ಜೊತೆಗೆ ಈ ಬೈಕ್ ಶೋರೂಮ್ಗೆ ಅಂಟಿಕೊಂಡ ಸಾಕಷ್ಟು ಕಟ್ಟಡಗಳು ಸಹ ಅಕ್ಕಪಕ್ಕದಲ್ಲಿರೋದನ್ನ ನೋಡ್ತಾ ಇದ್ದೀರಾ. ಕಟ್ಟಡಗಳಿಗೂ ಸಹ ಈಗ ಬೆಂಕಿ ಆವರಿಸ್ಕೊಳ್ತಾ ಇದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯನ್ನ ನಂದಿಸ್ತಾ ಇದ್ದಾರೆ ಸದ್ಯಕ್ಕೆ. ಆದ್ರೆ ಬೆಂಕಿಯ ತೀವ್ರತೆ ದೊಡ್ಡ ಮಟ್ಟಿಗೆ ಇದೆ. ಕಂಪ್ಲೀಟ್ ಆಗಿ ಹೊಗೆ ತುಂಬಿಕೊಂಡಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಬೆಂಗಳೂರಿನ ರಾಜಾಜಿನಗರದ ರಾಜ್ಕುಮಾರ್ ರಸ್ತೆಯಲ್ಲಿದ್ದಂತಹ ಬೈಕ್ ಶೋರೂಮ್ಗೆ ಬೆಂಕಿ ತಗುಲಿದೆ. ಬೆಂಕಿಯನ್ನ ನಂದಿಸುವಂತಹ ಕಾರ್ಯ ಆಗ್ತಾ ಇದೆ. ದೊಡ್ಡ ಮಟ್ಟಿಗಿನ ಬೆಂಕಿ ಹೊಗೆಯಲ್ಲಿ ಆವೃತಗೊಂಡಿರುವಂತಹ ದೃಶ್ಯಗಳಿವು. ಕಣ್ವ ಆಸ್ಪತ್ರೆಯ ಸಮೀಪದಲ್ಲೇ ಇರುವಂತಹ ಬೈಕ್ ಶೋರೂಮ್.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಮಾರುತೇಶ್, ಎಷ್ಟೊತ್ತಿಗೆ ಬೆಂಕಿ ಕಾಣಿಸ್ಕೊಂಡಿದ್ದು, ಸದ್ಯಕ್ಕೆ ಯಾವ ರೀತಿಯಾದಂತಹ ಸಿಚುವೇಶನ್ ಇದೆ ಅಲ್ಲಿ?
ಪ್ರಗತಿ, ಸದ್ಯಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿದ್ದಾರೆ. ಇಡೀ ಬೈಕ್ ಶೋರೂಮ್ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿದ್ದಾವೆ ಮತ್ತು ಎಲೆಕ್ಟ್ರಿಕ್ ಬೈಕ್ಗಳು ಇರೋದ್ರಿಂದ ಬೆಂಕಿಯ ತೀವ್ರತೆಗೆ ಸ್ಫೋಟಗೊಳ್ತಾ ಇರುವಂತದ್ದು ಕೂಡ ಅಲ್ಲಿ ನೋಡ್ಬೋದಾಗಿದೆ. ಇದೇ ರಸ್ತೆಯಲ್ಲಿ ಒಂದ್ ಮೂರ್ನಾಲ್ಕು ತಿಂಗಳ ಹಿಂದೆ ಇದೇ ತರದ ಒಂದು ಬೈಕ್ ಶೋರೂಮ್ಗೆ, electric bike showroom ನಲ್ಲಿ ಬೆಂಕಿ ಹೊತ್ಕೊಂಡಿತ್ತು. ಆಗ ಮಹಿಳೆಯೊಬ್ಬರು ಕೂಡ ಅಲ್ಲಿ ವರ್ಕ್ ಮಾಡ್ತಾ ಇದ್ದಂತವ್ರು ಸಜೀವ ದಹನ ಆಗಿದ್ರು. ಈಗ ಅಂತ ಅದೇ ರಸ್ತೆಯಲ್ಲಿ ಮತ್ತೊಂದು ಬೈಕ್ ಶೋರೂಮ್ಗೆ ಬೆಂಕಿ ಬಿದ್ದಿರುವಂತದ್ದು ನೀವು ದೃಶ್ಯಗಳಲ್ಲಿ ನೋಡಿದ್ರೆ ಕೂಡ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಇದು ವ್ಯಾಪಿಸ್ತಾ ಇದೆ ಅಂತೇಳಿ. ಮತ್ತು ಲೈನ್ ಕೂಡ ಕಟ್ಟಾಗಿ ನೆಲಕ್ಕೆ ಬೀಳ್ತಾ ಇದೆ. ಅದರಿಂದ ಬೇರೆ ಕಟ್ಟಡಗಳಿಗೂ ಕೂಡ ತೊಂದರೆ ಆಗುವಂತಹ ಪರಿಸ್ಥಿತಿ ಇದೆ. ಜೊತೆಗೆ ಎಲ್ಲವೂ ಕೂಡ ಆ ಇಡೀ ಸಾಲಿನಲ್ಲಿ, ಅಂದ್ರೆ ರಾಜ್ಕುಮಾರ್ ರಸ್ತೆಯನ್ನ ಸಂಪೂರ್ಣವಾಗಿ ನೋಡಿದಾಗ ಒಂದು ಬಿಲ್ಡಿಂಗ್ ಮತ್ತೊಂದು ಬಿಲ್ಡಿಂಗ್ ಅಂತ ದೊಡ್ಡ ಮಟ್ಟದ ಪ್ಯಾಸೇಜ್ಗಳೇನಿಲ್ಲ. ಹೀಗಾಗಿ ಆ ಬೆಂಕಿಯ ತೀವ್ರತೆ ಅಕ್ಕಪಕ್ಕದ ಕಟ್ಟಡಗಳಿಗೂ ಕೂಡ ವ್ಯಾಪಿಸ್ತಾ ಇರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಸದ್ಯಕ್ಕೀಗ ಆ ಅಗ್ನಿಶಾಮಕ ಸಿಬ್ಬಂದಿಗಳು ಬಂದಿರೋದ್ರಿಂದ ಬೆಂಕಿಯನ್ನ ಅಕ್ಕಪಕ್ಕದ ಕಟ್ಟಡಗಳಿಗೆ ವ್ಯಾಪಿಸದೆ ತಡೆಯುವಂತ ಪ್ರಯತ್ನದಲ್ಲಿ ಅವರು ನಿರತರಾಗಿದ್ದಾರೆ. ಇಡೀ ಬೈಕ್ ಶೋರೂಮ್ ಅಂತೂ ಸಂಪೂರ್ಣವಾಗಿ ಭಸ್ಮ ಆಗಿದೆ. ಸೊ ಒಳಗಡೆ ಇದ್ದಂತ ಸಿಬ್ಬಂದಿಗಳ ಪರಿಸ್ಥಿತಿ ಏನು ಅನ್ನೋದ್ರ ಬಗ್ಗೆ ಇನ್ನು ಮಾಹಿತಿ ಸಿಕ್ಕಿಲ್ಲ. ಅವ್ರೆಲ್ಲ ತಕ್ಷಣಕ್ಕೆ ಹೊರಗಡೆ ಬಂದಿದಾರಾ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಇನ್ನು ಅಪ್ಡೇಟ್ಸ್ ಗಳು ಸಿಕ್ಬೇಕಷ್ಟೇ. ಆದ್ರೆ ಇದು ಎರಡನೇ ಇನ್ಸಿಡೆಂಟ್ ಇದೇ ರಸ್ತೆಯಲ್ಲಿ, ಅದು ಕೂಡ ಬೈಕ್ ಶೋರೂಮ್ ನಲ್ಲಿ. ಈಗ ಬೇಸಿಗೆ ಆರಂಭ ಆಗ್ತಾ ಇದೆ, ಚಳಿ ಕಡಿಮೆ ಆಗ್ತಾ ಇರೋ ಕಾರಣಕ್ಕಾಗಿ ಬಿಸಿಲಿನ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ. ಸೊ ಅದರ ಪರಿಣಾಮವಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಕೆಲವು ಕಡೆ ಬೈಕ್ ಶೋರೂಮ್ ನ ಹೊರಗಡೆ ಬಿಸಿ ನಿಲ್ಸಿರ್ತಾರೆ. ಕೆಲವು ಟೈಮ್ ಬಿಸಿಲು ಹೆಚ್ಚಾದಂತ ಸಂದರ್ಭದಲ್ಲೂ ಕೂಡ ಅದರಲ್ಲೂ ಎಲೆಕ್ಟ್ರಿಕ್ ಬೈಕ್ಗಳು ಸ್ಫೋಟ ಆಗುವಂತದ್ದು, ಬೆಂಕಿ ಹೊತ್ಕೊಳ್ಳುವಂಥದ್ದು ಸಹಜವಾಗಿ ಆಗ್ತಾ ಇದೆ. ಈ ಹಿಂದೆ ಆದಂತಹ ಘಟನೆಗೂ ಕೂಡ ಎಲೆಕ್ಟ್ರಿಕ್ ಬೈಕ್ ಶೋ ಬೈಕ್ ಸ್ಫೋಟ ಆಗಿದ್ದು ಇಡೀ ಶೋರೂಮ್ಗೆ ವ್ಯಾಪಿಸಿತ್ತು. ಸೊ ಇಲ್ಲೂ ಅದೇ ಕಾರಣ ಇರಬಹುದಾ ಅನ್ನುವಂಥದ್ದು ಈಗ ತನಿಖೆಯ ಬಳಿಕ ಗೊತ್ತಾಗ್ಬೇಕಾಗತ್ತೆ. ಸದ್ಯಕ್ಕೆ ಬೆಂಕಿ ನಂದಿಸುವಂತಹ ಕಾರ್ಯಕ್ಕೆ ಆಗಮ
ಮಾರುತೇಶ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಅಲ್ಲ, ವಿದ್ಯುತ್ ಕಂಬಗಳಾಗಿರ್ಬೋದು, ಎಲೆಕ್ಟ್ರಿಕ್ ವೈರ್ಸ್ ಆಗಿರ್ಬೋದು, ಎಲ್ಲವಕ್ಕೂ ಸಹ ಬೆಂಕಿ ಹೊತ್ಕೊಳ್ತಾ ಇದೆ. ಈ ಬೆಂಕಿಯ ತೀವ್ರತೆ ಮತ್ತಷ್ಟು ಜಾಸ್ತಿ ಆಗತ್ತಾ? ಏನ್ ಮುನ್ನೆಚ್ಚರಿಕಾ ಕ್ರಮಗಳನ್ನು ಸದ್ಯಕ್ಕೆ ತಗೊಂಡಿದಾರಲ್ಲಿ?
ಪ್ರಗತಿ, ನಿಜ. ಈಗ ಎಲೆಕ್ಟ್ರಿಕ್ ವೈರ್ಗಳಿಗೂ ವೈರ್ಗಳು ಕೂಡ ಸುಟ್ಟು ಭಸ್ಮ ಆಗ್ತಾ ಇದೆ. ವಿದ್ಯುತ್ ಹರಿತಾ ಇರೋದ್ರಿಂದ ಅದು ನೆಲಕ್ಕೆ ಬಿದ್ರೆ ಜನರಿಗೂ ಕೂಡ ತೊಂದರೆ ಆಗ್ತಾ ಇದೆ. ದೃಶ್ಯಗಳಲ್ಲಿ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಬೆಂಕಿಯ ತೀವ್ರತೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು. ಜೊತೆಗೆ ವಿದ್ಯುತ್ ಕಂಬಗಳು ಈಗೇನಾಗ್ತಾ ಇದೆ, ಸಂಪೂರ್ಣವಾಗಿ ಫೈಬರ್ ಕವರ್ ನಿಂದ ವಿದ್ಯುತ್ ಲೈನ್ ಗಳನ್ನ ಎಳೆದಿರ್ತಾರೆ. ಸೊ ಈಗ ಅದು ಕೂಡ ಅಂದ್ರೆ ಆ ಫೈಬರ್ ಸುಟ್ಟು ಒಳಗಡೆ ನೆಲಕ್ಕೆ ಬಿದ್ದಿದೆ.
ಅಡ್ಡಾಡ್ತಕ್ಕಂಥವ್ರಿಗೂ ಕೂಡ ಜೀವಕ್ಕೆ ಹಾನಿಯಾಗಬಹುದಾದಂತಹ ಸಾಧ್ಯತೆಗಳು ಜಾಸ್ತಿ ಇರುವಂತದ್ದು. ಹಾಗಾಗಿ ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ನ ವೈರ್ಗಳ ಡ್ಯಾಮೇಜ್ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಬೆಂಕಿ ಕೂಡ ಅಕ್ಕಪಕ್ಕದ ಕಟ್ಟಡಗಳಿಗೂ ಕೂಡ ವ್ಯಾಪಿಸ್ತಾ ಇರುವಂತದ್ದು ಕಾಣಿಸ್ತಾ ಇದೆ. ಸೊ ಸದ್ಯಕ್ಕೆ ಅಗ್ನಿಶಾಮಕ ಒಂದು ಅಗ್ನಿಶಾಮಕ ವಾಹನ ಬಂದಿದೆ. ಸೊ ಅವರೇ ನಿಯಂತ್ರಿಸ್ತಾರ ಅಥವಾ ಇದನ್ನ ಹೆಚ್ಚಿನ ಸಿಬ್ಬಂದಿಗಳನ್ನ ಕರೆಸ್ಕೊಳ್ತಾರ ಅಂತ ಗೊತ್ತಿಲ್ಲ. ಆದ್ರೆ ಬೇಸಿಗೆ ಆರಂಭ ಆಗ್ತಾ ಇರುವಂತ ಈ ಸಂದರ್ಭಗಳಲ್ಲಿ ಬೈಕ್ showroom ಇರ್ಬೋದು, ಬೇರೆ ಕಡೆ ವಾಣಿಜ್ಯ ಕಟ್ಟಡಗಳಿರ್ಬೋದು, ಅವರೆಲ್ಲ ಎಚ್ಚರಿಕೆಯನ್ನ ವಹಿಸಬೇಕಾದಂತಹ ಒಂದು ಅಲಾರಾಮ್ ರೀತಿ ಕಾಣಿಸ್ತಾ ಇದೆ ಬೆಂಗಳೂರಿನಲ್ಲಿ ಆಗಿರ್ತಕ್ಕಂಥ ಈ ಬೈಕ್ showroom ನ ಘಟನೆ. ಪ್ರಗತಿ.
ಮಾರುತೇಶ್, ಈ ಹಿಂದೆ ಸಹ ಆಗಿತ್ತು, ನೀವೇ ಹೇಳ್ತಾ ಇದ್ರಿ ಇದೇ ರಸ್ತೆಯಲ್ಲಿ ಆದಂತಹ ಘಟನೆ, ಒಬ್ಬರು ಪ್ರಾಣ ಸಹ ಬಿಡಬೇಕಾಯ್ತು. ಆದ್ರೂ ಸಹ ಎಚ್ಚೆತ್ಕೊಳ್ತಾ ಇಲ್ವಲ್ಲ, ಏನು ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ವಲ್ಲ, ಹೀಗೆ ಆದ್ರೆ ಹೇಗೆ ಅಂತ.
ಒಂದು ಈಗ ಯಾಕಂದ್ರೆ ಇಡೀ ರಾಜ್ಕುಮಾರ್ ರಸ್ತೆಯನ್ನ ಗಮನಿಸಿದಾಗ ಸಾಕಷ್ಟು ಬೈಕ್ ಶೋರೂಮ್ಗಳು ಈ ರಸ್ತೆಯಲ್ಲಿ ಇದಾವೆ. ಈಗ ಇತ್ತೀಚೆಗೆ ಎಲೆಕ್ಟ್ರಿಕ್ ಬೈಕ್ಗಳು ಚಾಲನೆ ಮಾಡುವ ಸಂದರ್ಭದಲ್ಲಿ ಬೆಂಕಿ ಹೊತ್ಕೊಳ್ಳುವಂಥದ್ದು, ನಿಲ್ಲಿಸಿದ್ದ ಸಂದರ್ಭದಲ್ಲಿ ಬೆಂಕಿ ಹೊತ್ಕೊಳ್ಳೋದು, ಈ ತರದ ಎಲ್ಲಾ ಘಟನೆಗಳನ್ನ ನಾವು ಆ, ವರದಿ ಕೂಡ ಮಾಡಿದೀವಿ. ಸಾಕಷ್ಟು ಸಂದರ್ಭಗಳಲ್ಲಿ ಎಲೆಕ್ಟ್ರಿಕ್ ಬೈಕ್ಗಳು ನಿಲ್ಸಿದ್ದ ಜಾಗದಲ್ಲೇ ಸ್ಫೋಟ ಆಗಿದಾವು, ನಿಲ್ಸಿದ್ದ ಜಾಗದಲ್ಲೇ ಹೊತ್ತಿ ಹುರಿದಿರುವಂತದ್ದಿದೆ. ಸೊ ಈಗ ಇಂಥ ಸಂದರ್ಭಗಳಲ್ಲಿ ಬೈಕ್ ಶೋರೂಮ್ಗಳಲ್ಲಿ ಎಚ್ಚರಿಕೆ ಇರಬೇಕು. ಅಂದ್ರೆ ಎಲೆಕ್ಟ್ರಿಕ್ ಬೈಕ್ಗಳನ್ನ ಈ ರೀತಿ ಹೊರಗಡೆ ನಿಲ್ಲಿಸೋದ್ರಿಂದ ಆಗುವಂತಹ ಅಪಾಯ ಇರ್ಬೋದು, ಮತ್ತು ಕಟ್ಟಡಗಳಲ್ಲಿ ಈ ಬಿಸಿಲಿನ ತೀವ್ರತೆಗೆ ಕೆಲವೊಮ್ಮೆ ಅಲ್ಲಿ ಬಳಸ್ತಕ್ಕಂಥ ಕೆಮಿಕಲ್ಗಳಿರ್ಬೋದು ಅಥವಾ ಅಲ್ಲಿ ಉಪಯೋಗಿಸ್ತಕ್ಕಂಥ ವಸ್ತುಗಳಿರ್ಬೋದು, ಯಾವ್ದಾದ್ರು ಮೆಲ್ಟ್ ಆಗುವಂಥದ್ದು, ಈ ತರದೆಲ್ಲ ಆಗಿಯೂ ಕೂಡ ಬೆಂಕಿ ಅನಾಹುತಗಳು ನಡೆದಿದ್ದಾವೆ. ಈ ಹಿಂದೆ ಆದಂತಹ ಘಟನೆಗೆ ಕಾರಣ ಆಗಿದ್ದಂಥದ್ದೇ ಹೊರಗಡೆ ಅಂದ್ರೆ ಶೋರೂಮ್ ನ ಎದುರಿಗೆ ನಿಲ್ಲಿಸಿದಂತ ಎಲೆಕ್ಟ್ರಿಕ್ ಬೈಕ್ ಬೈಕ್ ಸ್ಫೋಟ ಆಗಿತ್ತು. ಅದರ ಪರಿಣಾಮವಾಗಿ ಇಡೀ ಶೋರೂಮ್ಗೆ ವ್ಯಾಪಿಸ್ಕೊಳ್ತು. ಸೊ ಇಲ್ಲೂ ಅದೇ ರೀತಿ ಆಗಿರಬಹುದು ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತು. ಮೇಲ್ನೋಟಕ್ಕೆ ಒಂದು ಒಂದು ರೀತಿಯಾದಂತಹ ಅನುಮಾನ ವ್ಯಕ್ತವಾಗ್ತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿಗಳದ್ದು ಪರಿಶೀಲಿಸಿದ ಮೇಲೆ ಅದರ ಕಾರಣಗಳು ಗೊತ್ತಾಗುತ್ತೆ. ಆದ್ರೆ ಶೋರೂಮ್ನವರು ಇಂಥ ಬೇಸಿಗೆ ಸಂದರ್ಭದಲ್ಲಿ ಶೋರೂಮ್ ಅನ್ನ ಒಂದ್ ರೀತಿ ರೀಸರ್ವಿಸ್ ಮಾಡ್ಬೇಕಾಗುತ್ತೆ.
ಓಕೆ
ಅಂದ್ರೆ ಫೈರ್ ಎಕ್ಸ್ಟೆನ್ಷನ್ಗಳು ಯಾವ ರೀತಿ ಇದಾವೆ, ನಮ್ಗೆ ಬೆಂಕಿ ನಂದಿಸ್ಲಿಕ್ಕೆ ಇದೆ ಅಂತ ಈ ರೀತಿ ಬೆಂಕಿ ಹೊತ್ಕೊಂಡಾಗ ತಕ್ಷಣಕ್ಕೆ ನೀರನ್ನ ಹಾಯಿಸುವಂತದ್ದು ಇರ್ಬೋದು. ಸೊ ಇದು ಇದರ ಬಗ್ಗೆ ಒಂದು ಅಲರ್ಟ್ ಅಂತೂ ಇರ್ಬೇಕಾಗುತ್ತೆ. ಹೀಗಾಗಿ ಶೋರೂಮ್ಗಳು ಈ ಬೇಸಿಗೆ ಆರಂಭದ ಮೊದಲ ಹಂತದಲ್ಲಿ ಅದೆಲ್ಲವನ್ನು ಕೂಡ ಪರಿಶೀಲಿಸ್ಕೊಳ್ಬೇಕಾಗತ್ತೆ.
okay
ಪ್ರಗತಿ.
Thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.